Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಕಾಡು ಬಸಳೆ ಸೊಪ್ಪು ಅಂತ ಹೇಳಿಬಿಟ್ಟು ಎಲ್ಲರೂ ಕಾಮನ್ನಾಗಿ ಬಸಳೆ ಸೊಪ್ಪು ನೋಡಿರ್ತೀರ, ನೆಲ ಬಸಳೆ ನೋಡಿರ್ತೀರ. ಇದು ಸ್ವಲ್ಪ ನೋಡೋದಕ್ಕೆ ತುಂಬ ಅಪರೂಪ ಸಿಗೋದು. ನೋಡಿ, ಇದು ಈ ಥರ ಇರುತ್ತೆ ಎಲೆ. ಇದು ತುಂಬಾ ಒಳ್ಳೆಯದು. ಹಿಂದಿನ ಕಾಲದಲ್ಲಿ ಇದನ್ನು ಸ್ಲೇಟ್ ಒರೆಸೋದಕ್ಕೆ ಅಥವಾ ಬೋಲ್ಡ್ ಒರೆಸೋದಕ್ಕೆ ಎಲ್ಲ ಯೂಸ್ ಮಾಡ್ತಿದ್ರು. ಇದು ಕಿಡ್ನಿ ಸ್ಟೋನ್ಗೆ ಅಥವಾ ಗಾಲ್ ಬ್ಲೇಡರ್ ಸ್ಟೋನ್ಗೆ ತುಂಬ ಉಪಯುಕ್ತ ಅಂತ ಹೇಳ್ಬೋದು. ನಾನು ಕಣ್ಣಾರೆ ನೋಡಿ ಇದು ಮಾಡಿರೋದು. ಇದು ಆಪ್ರೇಷನ್ ಮಾಡಬೇಕು ಅಂತ ಹೇಳಿರೋರು ಕೂಡ ಇದನ್ನು ದಿನ ಒಂದು ಮೂರೆಲೆ ತಿಂತಾ ಬಂದರೆ, ಒಂದು 15 ದಿನ ಕಂಟಿನ್ಯೂಯಸ್ ಆಗಿ ತಿಂದುಬಿಟ್ರೆ ಮತ್ತೆ ಸ್ಕ್ಯಾನಿಂಗ್ ಮಾಡಿಸಿ ನೋಡಿ, ಅಲ್ಲಿ ಕಿಡ್ನಿ ಸ್ಟೋನ್ ಆಗಲಿ ಗಾಲ್ ಬ್ಲ್ಯಾಡರ್ ಸ್ಟೋನ್ ಆಗಲಿ ಇರೋದಿಲ್ಲ. ಮತ್ತು ಇದು ಬ್ಲಡ್ ಪ್ಯೂರಿಫೈ ಮಾಡೋದಕ್ಕೆ ತುಂಬಾ ಉಪಯುಕ್ತ ಆಗಿದೆ. ಇದನ್ನು ಸೊಪ್ಪು ಏನಾದ್ರು ಪಲ್ಯ ಮಾಡ್ತಿರ್ತೀರಲ್ವ, ಸೊಪ್ಪಿನ ಜೊತೆಗೆ ಹಾಕ್ಬೋದು, ಉಳ್ಸೊಪ್ಪಿಗೆ ಹಾಕ್ಬೋದು, ಅಥವಾ ಬರೀದನ್ನು ತಿನ್ಬೋದು. ತಿನ್ನೋಕ್ಕಾಗದೇ ಇರೋ ಥರ ಏನಿರಲ್ಲ, ತಿನ್ಬೋದು ಇದನ್ನು. ನೋಡಿ, ಈ ಥರ ಇದೆ. ನಮ್ಮ ಮನೇಲಿ ಅರ್ವಿಲಿ ಈ ಥರದನ್ನು ಹಾಕಿಟ್ಟಿದ್ದೀವಿ ನಾವು. ಇದನ್ನು ಉದ್ದನೇ ತುಂಬ ಉದ್ದ ಬಂದಿತ್ತು, ಅದು ಕೋತಿ ಮುರಿದಾಕ್ಬಿಟ್ಟಿದೆ. ನೋಡಿ, ಅದು ಪಕ್ಕದಲ್ಲಿ ಕೂಡ ಈ ಥರ ಬಂದಿದೆ ಒಂದು ಎಲೆ. ಮತ್ತು ಇದ್ರದ್ದು ಏನು ವಿಶೇಷ ಅಂದರೆ, ಒಂದು ಎಲೆ ಕಿತ್ಬಿಟ್ಟು ಉಣಿದ್ರು ಕೂಡ ಬೇರು ಬಂದು ಚಿಗುರು ಬಿಡುತ್ತೆ, ಕೊಂಬೆನೇ ಉಣ್ಬೇಕು ಅಂತ ಏನಿಲ್ಲ. ನೋಡಿ, ಎಷ್ಟು ದೊಡ್ಡ ಗಿಡ ಆಗಿತ್ತು, ಕೋತಿ ಮುರಿದಾಕ್ಬಿಟ್ಟೈತೆ. ನೋಡಿ, ಈ ಥರದ್ದೊಂದು ಎಲೆ ಕಿತ್ತು ಇಟ್ಟರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದು ಪ್ರತಿಯೊಂದಕ್ಕೂ ಒಳ್ಳೆಯದು. ಆರೋಗ್ಯದ ದೃಷ್ಟಿಯಿಂದ ನೋಡಿದ್ರೆ ಇದು ಎಲ್ಲ ಕಾಯಿಲೆಗೂ ರಾಮಬಾಣ ಅಂತಲೇ ಹೇಳ್ಬೋದು. ಎಲ್ಲರೂ ಇದನ್ನು ಒಂದು 50 ರುಪೀಸ್ ತೊಗೊತಾರೆ ಅನಿಸುತ್ತೆ. ಪಾಟಲ್ಲಿ ತಂದು ಹಾಕ್ಕೊಳ್ಳಿ. ಮಕ್ಕಳಿರೋರು, ಮನೇಲಿ ವಯಸ್ಸಾಗಿರೋರು, ಆ ಥರದವ್ರು ಇದ್ದರೆ ಅಜೀರ್ಣ ಎಲ್ಲದಕ್ಕೂ ಒಳ್ಳೆಯದಿದು. ಡೈಲಿ ಅಡುಗೆ ಮಾಡ್ಬೇಕಾದ್ರೆ ತಿನ್ನಿ, ಚಟ್ನಿಗೆ ಸಮೇತ ಹಾಕ್ಬೋದು, ಚಟ್ನಿ ತುಂಬಾ ಚೆನ್ನಾಗಾಗುತ್ತೆ. ಉಳ್ಸೊಪ್ಪು ಅದು ಮತ್ತು ಸೊಪ್ಪಿನ ಪಲ್ಯ ಮಾಡ್ತಾ ಇರ್ತೀರ, ಆಗ ಇದನ್ನು ಆ್ಯಡ್ ಮಾಡ್ಕೊಬೋದು. ಯಾವ ಗಿಡ ಹಾಕ್ತೀವೋ ಬಿಡ್ತೀವೋ, ಇಂಥ ಔಷಧಿ ಸಸ್ಯಗಳನ್ನು ಮನೆ ಹತ್ರ ಒಂದು ಪಾಟಲ್ಲಿಟ್ಟರೆ ತುಂಬಾ ಒಳ್ಳೆಯದಾಗುತ್ತೆ ನಮಗೆ, ಅಥವಾ ಬೇಕಾದವರು ಕೂಡ ಕಿತ್ಕೊಂಡು ಅದನ್ನು ಯೂಸ್ ಮಾಡ್ಕೊಬೋದು. ಏನೇನಕ್ಕೋ ಖರ್ಚು ಮಾಡ್ತೀವಿ, 50 ರೂಪಾಯಿ ಕೊಟ್ಟರೆ ಒಂದು ಗಿಡ ಕೊಡ್ತಾರೆ. ಅದನ್ನು ನೋಡಿದಾಗ ನಮಗೂ ಖುಷಿ ಅನಿಸುತ್ತೆ. ಮನೆ ಸುತ್ತ ಗ್ರೀನರಿ ಆಗಿದ್ದರೆ ನೋಡೋದಕ್ಕೆ ಒಂದು ಆನಂದ. ಈ ಥರದ ಔಷಧಿ ಸಸ್ಯಗಳನ್ನ ಆದಷ್ಟು ಎಲ್ಲರೂ ಮನೆ ಹತ್ರ ಇಟ್ಕೊಳ್ಳಿ. ಈಗೆಲ್ಲ ಜಾಸ್ತಿ ಇಂಗ್ಲೀಷ್ ಮೆಡಿಸಿನ್ ಯೂಸ್ ಮಾಡ್ತಾರೆ. ಮನೆ ಹತ್ರ ಇರೋ ಹಿತ್ಲು ಗಿಡ ಮದ್ದಲ್ಲ ಅಂತಾರಲ್ಲ, ಆ ರೀತಿ ಮನೆ ಹತ್ರನೇ ಸಿಗುವಂಥ ಗಿಡಗಳಿಂದ ಸಿಗೋ ಔಷಧಿ. ಇನ್ನೊಂದೇನೆಂದರೆ, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಇದರಿಂದ ಏನೇನು ಯೂಸ್ ಆಗುತ್ತೆ. ಎಷ್ಟೋ ಔಷಧಿ ಸಸ್ಯಗಳು ಸುತ್ತು ಮನೆ ಸುತ್ತೂ ಇರುತ್ತೆ, ಆದರೆ ಅದ್ರ ಬಗ್ಗೆ ಯಾರಿಗೂ ಗೊತ್ತಿರೋದಿಲ್ಲ. ದಯವಿಟ್ಟು ಎಲ್ಲರೂ ಔಷಧಿ ಸಸ್ಯಗಳನ್ನ ಆದಷ್ಟು ನೆಗ್ಲೆಕ್ಟ್ ಮಾಡ್ದಲೇ ಅದನ್ನೇ ಯೂಸ್ ಮಾಡಿ. ಎಲ್ಲದಕ್ಕೂ ಇಂಗ್ಲೀಷ್ ಮೆಡಿಸಿನ್ಗೆ ಹೋಗಬೇಡಿ. ಹಿಂದಿನ ಕಾಲದಲ್ಲೆಲ್ಲ ಎಷ್ಟು ಆರೋಗ್ಯವಾಗಿರ್ತಿದ್ರು ಅಂದರೆ ಅವರೆಲ್ಲ ಇದನ್ನೇ. ನಾವಿವಾಗ ಏನಾದ್ರು ಉಳ್ಸೊಪ್ಪು ಆ ಥರ ಸಾಂಬಾರು ಬೇಕು ಅಂದರೆ ಹೋಗ್ತೀವಿ, ಒಂದು ಕೊಟ್ಟು ಸೊಪ್ಪು ತಂದು ಮಾಡ್ತೀವಿ. ಆದರೆ ಹಿಂದಿನ ಕಾಲದಲ್ಲಿ ಹಂಗೆ, ಈಗಲೂ ಹಳ್ಳಿಗಳಲ್ಲಿ ಹಾಗೇ ಅಲ್ಲಿ ಎಲ್ಲ ಥರದ ಸೊಪ್ಪನ್ನು ಹೋಗಿ ಕಿತ್ಕೊಂಬಂದು ಮಾಡ್ತಾರೆ. ಸಿಟಿಲಿರೋರು ಸಮಯದ ಅಭಾವ ಮತ್ತು ಫ್ರೀ ಇಲ್ಲದಿರೋ ಕಾರಣ ಮತ್ತು ಸಿಗೋದು ಇಲ್ಲ ಕೆಲವೊಂದು ಕಡೆ. ಆದ್ದರಿಂದ ಬೇರೆ ದಾರಿ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ಬಟ್ ಸಿಗೋರು ಇದರ ಅವಶ್ಯಕತೆಗಳನ್ನು ತಿಳ್ಕೊಂಡು ಅದನ್ನು ಉಪಯೋಗಿಸ್ಕೊಳ್ಳಿ. ನಾನು ಕೊಟ್ಟಂಥ ಮಾಹಿತಿ ನಿಮ್ಗೇನಾದ್ರು ಸ್ವಲ್ಪ ಆದರೂ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಯಾರ್ಯಾರು ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇದರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ತಪ್ಪದೇ ಬರುತ್ತೆ. ನೀವು ಫ್ರೀಯಾಗಿದ್ದಾಗ ವಿಡಿಯೋನ ನೋಡ್ಬೋದು. Thank you ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. Thank you.